ಇಷ್ಟೇ ಸಾಕಾಗಲ್ಲ, ಸೊ ಇನ್ನೂ ಕೆಲವೊಂದು ಕಡೆ ನಾನೀಗ ಹುಡುಕ್ಬೇಕು. ಬಟ್ ತುಂಬ
ಬೇಡುವೆ ದೇವಾ ನೀಡು ನೀ ಹೂವ, ಬೇಡುವೆ ದೇವಾ ನೀಡು ನೀ ಹೂವ.
ಹುಡ್ಕೊಳ್ತಾ ಇದ್ದೀನಿ. ಇದರಿಂದ ಕರಕ್ಲಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಇದೆಲ್ಲ ಮಾಡ್ಬೋದು. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಅಪ್ಪನ ಮನೆಗೆ ಬಂದಿದ್ದೀನಿ. ಈ ಟೈಮ್ನಲ್ಲಿ ಆರಿದ್ರ ಹಬ್ಬ ಅಂತ ಮಾಡ್ತಾರೆ ತೋಟದಲ್ಲಿ. ಸೊ ಪೂಜೆ ಎಲ್ಲ ಹೇಗಿತ್ತು, ಏನೇನೆಲ್ಲ ಮಾಡಿದ್ವಿ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ. ತೋಟದಲ್ಲಿ ಪೂಜೆ ಅಂದರೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಈ ಥರ ಮಳೆ ಬೇರೆ ಆದ್ರೂ ಇದೇ ಟೈಮ್ನಲ್ಲಿ ಈ ಪೂಜೆನ ಮಾಡೇ ಮಾಡ್ತಾರೆ. ಸೊ ಹೇಗಿತ್ತು ಹೇಳೋದನ್ನು ಲೈಟಾಗಿ ನೋಡ್ಕೊಂಡು ಬರೋಣ.
ಶಪತ್ನ್ಯೋ ಅಹೋರಾತ್ರೆ ಪಾರ್ಶ್ವೆ ನಕ್ಷತ್ರಾಣಿ ರೂಪಂ ಅಶ್ವಿನೌ ವ್ಯಾತ್ತಂ ಇಷ್ಟಂ ಮನಿಷಾಣ ಅಮುಂ ಮನಿಷಾಣ ಸರ್ವಂ ಮನಿಷಾಣ ತಚ್ಛಂಯೋರಾರುಣೀಮಹೇ ಗಾತುಂ ವಿಜ್ಞಾಯೇಶ್ವರ್ಯೇತಿ ಬಾಹುಂಜಾಯ ಏತಿಂ ಪರಿಬಾಧಮಾನಃ ಹಸ್ತಗ್ನೋ ವಿಶ್ವಾವಧನಾನಿ ವಿದ್ವಾನ್ ಪುಮಾನ್ ಪುಮಾರ್ಪಯಾಮಿ. ಮಹಾದೇವಾಯ ನಮಃ. ಮಹಾದೇವಾಯ ನಮಃ. ಮಹೇಶ್ವರಾಯ ನಮಃ. ಶಂಕರಾಯ ನಮಃ. ವೃಷಭಧ್ವಜಾಯ ನಮಃ. ಕೃತ್ತಿವಾಸಸೇ ನಮಃ. ಕಾಮಾಂಗನಾಶನಾಯ ನಮಃ. ಶ್ರೀಕಂಠಾಯ ನಮಃ. ಹರಾಯ ನಮಃ.
ಮತ್ತು ಫ್ರೆಂಡ್ಸ್, ಆರಿದ್ರ ಹಬ್ಬವನ್ನು ಯಾಕೆ ಮಾಡ್ತಾರೆ ತೋಟದಲ್ಲಿ ಅಂತ ಏನು ಗೊತ್ತಾ ನಿಮಗೆ? ಯಾಕಂದರೆ ಆ್ಯಕ್ಚುಲಿ ನಮ್ಮ ಬೆಳೆಗಳನ್ನೆಲ್ಲ ಕಾಯೋದು ತೋಟದಲ್ಲಿ ಇರುವಂತಹ ಭೂತ, ಚೌಡಮ್ಮ, ನಾಗರು ಇದೆಲ್ಲ ನಾವು ಇಟ್ಕೊಂಡಿರ್ತೀವಿ ಅಲ್ವಾ. ಸೊ ಅದಕ್ಕೆಲ್ಲ ನಾವು ವರ್ಷಕ್ಕೆ ಒಂದು ಸಾರಿ ಸರಿಯಾದ ರೀತಿಯಲ್ಲಿ ಪೂಜೆನ ಮಾಡಿದ್ರೆ ನಮ್ಮ ಬೆಳೆಗಳು ಕೂಡ ಚೆನ್ನಾಗಿರ್ತವೆ. ಮತ್ತು ತೋಟ ಎಲ್ಲ ಕಾಯೋದು, ನಾವು ಅದಕ್ಕೆ ಒಂದು ಪೂಜೆಯನ್ನು ಸಲ್ಲಿಸಬೇಕು ಹೇಳುವಂಥದ್ದು ಬಹಳಷ್ಟು ಹಿಂದಿನ ವರ್ಷಗಳಿಂದ ಕೂಡ ಇದು ನಡ್ಕೊಂಡು ಬಂದಿರುವಂತಹ ಒಂದು ಪದ್ಧತಿ. ಸೊ ಇದನ್ನೆಲ್ಲ ಅದಕ್ಕೋಸ್ಕರನೇ ಹಳ್ಳಿಗಳಲ್ಲಿ ಇನ್ನೂ ಅದು ಚಾಲ್ತಿಯಲ್ಲಿದೆ. ಆ್ಯಕ್ಚುಲಿ ಬಹಳಷ್ಟು ವರ್ಷಗಳ ಹಿಂದೆ ಇಲ್ಲಿ ಚೌಡಮ್ಮ ಮತ್ತು ಭೂತ ಇದಕ್ಕೆಲ್ಲ ಪೂಜೆ ಮಾಡುವಾಗ ಭೂತನಿಗೆ ಒಂದು ಬಲಿ ಕೂಡ ಇತ್ತಂತೆ, ಬಲಿ ಕೊಡುವಂತಹ ಒಂದು ಪದ್ಧತಿ. ಆದರೆ ಈಗ ಬಲಿ ಕೊಡೋ ಬದಲಾಗಿ ಅದರದ್ದೇ ತೂಕದ್ದು ಅಥವಾ ಒಂದಿಷ್ಟು ಕಾಯಿಗಳು, ಇಷ್ಟಕ್ಕೆ ಇಷ್ಟು ಹೇಳಕೊಂಡೆಲ್ಲ ಇರುತ್ತೆ. ಸೊ ಒಂದಿಷ್ಟು ಕಾಯಿಗಳನ್ನು ಒಡೆದು ಪೂಜೆನ ಮಾಡ್ತಾರೆ.
तं ವ್ಯಯಂತಮಿವ ಸಮುದ್ರೇಂತಂ ವಿಶ್ವಸಂಭುವಂ ಪದ್ಮಕೋಶಪ್ರತೀಕಾಶಿದುಹೃದಯಂ ಚಾಪ್ಯಧೋಮುಖಂ.
नमो सर्पेभ्यो ये के च पृथिवीमनो ते अन्तरिक्षे जीवितेभ्यः सर्पेभ्यो नमः। या इषवो यातु धानानां ये वा वनस्पतिगुरुणो ये वा वटेषु जीरते तेभ्यः सर्पेभ्यो नमः। सपरिवारनागराजाय नमः। मनतोत्तिष्ठ ಪ್ರಾರ್ಥನಾಂ ಸಮರ್ಪಯಾಮಿ।
ಅಲ್ಲ, ಸಂಜೆ ಅಲ್ಲ ಟ್ರೈನ್.
ನೋಡಿ, ತೋಟದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಯಲ್ಲೂ ಕೂಡ ದೇವರಿಗೆಲ್ಲ ನೈವೇದ್ಯ, ಪೂಜೆ, ಮಹಾಮಂಗಳಾರತಿ ಎಲ್ಲ ಇರುತ್ತೆ.
ಸೂರ್ಯಗಣಪತ್ಯಂಬಿಕಾ ಶಿವವಿಷ್ಣುಮೂರ್ತಿ ಪ್ರೀತ್ಯರ್ಥಂ ಪುನಃ ಪೂಜಾರಾಧನಂ ಕರಿಷ್ಯೆ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ಆಸನಂ ಸಮರ್ಪಯಾಮಿ ಸ್ವಾಗತಂ ಸಮರ್ಪಯಾಮಿ ಪಾದಾರವಿಂದೋಪಾದ್ಯಂ ಸಮರ್ಪಯಾಮಿ.
ಬನ್ನೀರೇ ಈಶಾನ ಪೂಜೆ ನೋಡುವ ಬನ್ನೀರೇ.
ಪತ್ರೆ ಪವಿತ್ರ ಪವಿತ್ರ ವಾ ಸರ್ವಾವಸ್ಥಾಂ ಗತೋಪಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತ ಈ ತುಳಸಿ ಹಂಗೆ ಇಟ್ಟು ಕಡೆ ನೀರು ಬಿಡಕ್ಕೆ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ ಪೂಷ್ಣೋಸ್ತಾಭ್ಯಂ ಸರ್ವಾಲಂಕಾರ ಭೂಷಿತ ನಾರಿಕೇರ ಖಂಡ ನಾನಾವಿಧ ಫಲತಾಂಬೂಲ ನೈವೇದ್ಯಂ ನಿವೇದಯಾಮಿ ನಮಃ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಉದಾನಾಯ ಸಮಾನಾಯ ಸ್ವಾಹ. ಕೃಪಯಾ ಪರಿರಕ್ಷಿತಾಂ ಸಮರ್ಪಿತ ನಾನಾಭಕ್ಷ್ಯ ದಧಿಕ್ಷೀರಾಮೃತನಾರಿಕೇರ ಖಂಡರಂಭಾಫಲ ಭೋಗಿ ಫಲತಾಂಬೂಲ ನೈವೇದ್ಯಂ ವಿಸರ್ಜಯಾಮಿ. ಭೋಗೀಫಲಸಮಾಯುಕ್ತಂ ನಾಗವಲ್ಲೀದ್ರಹಿತಂ ಚೂರ್ಣಂ ಕರ್ಪೂರ ಸಂಯುಕ್ತಂ ತಾಂಬೂಲಂ ಹೃದಯರ್ಚನಾಂ ಮುಖವಾಸನಾರ್ಥೆ ತಾಂಬೂಲಂ ಸಮರ್ಪಯಾಮಿ. ಒಂದು ಪೂಜಾ ಸಂಪೂರ್ಣಾರ್ಥೇ ಸುವರ್ಣ ಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ನೀರಾಜಯಿಷ್ಯೇ.
ಈಶಾನ ಪೂಜೆ ನೋಡುವ ಬನ್ನೀರೇ.
ಎಲೆ ಪಟ್ಟಿ ಸ್ವಲ್ಪ ಹಾಕ ಸಾಕು.
ಈಶಾನ ಪೂಜೆ ನೋಡುವ ನೀರೇ.
ಗೃಹೇ ಚ ದ್ಯಾವಾ ಪೃಥಿವೇ ಭೋ ಸಸ್ಪಾತಾಂ ಇಹ ಗತಿಂ ವಾಮಸ್ಯೇದಂತ ನಮೋ ದೇವೇಭ್ಯಃ. ಅಕ್ಷತಾಗಬೇಕು ಮೇಲೆ ಪರಮಂ ಪದಂ ಸದಾ ಪಶ್ಯಂತಿ ಸೂರ್ಯಃ ದಿವೇವ ಚಕ್ರುರಾರುತಂ ತದ್ವಿಪ್ರಾಸೋ ಯತನ್ಯವೋಚಾ ಧ್ರುವಾವದತ್ತಮಿಂದತೆ ವಿಷ್ಣೋರ್ಯತ್ಪರಮಂ ಪದಂ ಗೌರೀ ವಿಭಾಯ ಸಲಿಲಾನಿ ತಕ್ಷತಿ ಏಕಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದಿ ನವಪದಿ ಬಭೂಷೇತಿ ಸಹಸ್ರಾಕ್ಷರ ಪರಮೇ ವ್ಯೋಮನ್ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ರಾಜಾಧಿರಾಜಾಯ ಪ್ರಸಖ್ಯಸಾಯಿನೇಃ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ಯ ಅನಂತರಾಯಾಯ ಸರ್ವಸ್ತೋ ಭವತಿ ನಾಪ್ತ ಉತ್ತಮಃ ಭವತಿ. ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಸುಮಂಗಲೀರಿಯಂ ವಧೂರಿಮಾಗೋ ಸಮೇತ ಪಶ್ಯತ ಸೌಭಾಗ್ಯಮಸ್ಮೈ ದತ್ತಾಯಾತಾಸ್ತು.
ಬೇಡುವೆ ದೇವಾ ನೀಡು ನೀ ಹೂವ, ಬೇಡುವೆ ದೇವಾ ನೀಡು ನೀ ಹೂವ. ಶಿರದೊಳು ಮೆರೆಯುವ ಆ ಸುಮ ಸರವ ಬೇಡುವೆ ದೇವಾ ನೀಡು ನೀ ಹೂವ. ಎಂದು ಕುಂದದ ಸುಂದರವಾದ ಬಂಧನ ಬಿಡಿಸುವ ಆನಾದ, ಎಂದು ಕುಂದದ ಸುಂದರವಾದ ಬಂಧನ ಬಿಡಿಸುವ ಆನಾದ, ದಿಂದಲಿ ಕೂಡಿ ಸುಗಂಧವ ಬೀರ್ವ ತಂದೆಯೇ ನಿನ್ನೆಯ ಪಾದವ ಸೇರ್ವ. ಬೇಡುವೆ ದೇವಾ ನೀಡು ನೀ ಹೂವ, ಬೇಡುವೆ ದೇವಾ ನೀಡು ನೀ ಹೂವ.
ಸರ್ವದುರಿತೋಪಶಮನಂ ವಿಷ್ಣುಪಾದೋದಕಂ ಶುಭಂ.
ಈಗ ನೋಡಿ, ಪೂಜೆ ಎಲ್ಲ ಮುಗಿದ ಮೇಲೆ ಊಟದ ಸಮಯ. ಊಟಕ್ಕಂತೂ ಇವತ್ತು ಹಲಸಿನ ಹಣ್ಣಿನ ಕಡುಬು ಇತ್ತು ಫ್ರೆಂಡ್ಸ್. ಈ ರೀತಿ ಹಳ್ಳಿಯಲ್ಲಿ ದಳ್ಳೆಯಲ್ಲಿ ಮಾಡಿರುವಂತಹ ಹಲಸಿನ ಹಣ್ಣಿನ ಕಡುಬು ರುಚಿನೇ ಬೇರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ಹಲಸಿನ ಹಣ್ಣಿನ ಕಡುಬು ತುಂಬಾ ಇಷ್ಟ ಫ್ರೆಂಡ್ಸ್. ಈಗಾಗಲೇ ನಾನು ಹಲಸಿನ ಹಣ್ಣಿನ ಕಡುಬು ಕೂಡ ಹೇಗೆ ಮಾಡಬೇಕು ಹೇಳೋದನ್ನು ತೋರಿಸ್ಕೊಟ್ಟಿದ್ದೀನಿ, ಅಕ್ಕ ಮಾಡುವಂತಹ ಕಡುಬನ್ನು. ಸೊ ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಹಲಸಿನ ಹಣ್ಣು ಮುಗಿಯೋದ್ರೊಳಗಡೆ ಎಷ್ಟು ಸಾರಿ ಆಗುತ್ತೆ ಅಷ್ಟು ಸಾರಿ ಕಡುಬನ್ನು ತಿಂದುಬಿಡ್ಬೇಕು ಅಲ್ವಾ ಫ್ರೆಂಡ್ಸ್, ಯಾಕೆಂದರೆ ಆಮೇಲೆ ನಮಗೆ ಇದು ಸಿಗೋದಿಲ್ಲ. ಹೊರಗಡೆಗೆ ಬೇರೆ ಚೆನ್ನಾಗಿ ಮಳೆ ಬರ್ತಾ ಇತ್ತು. ಮಳೆ ಬರ್ತಾ ಇರುವಾಗ ಬಿಸಿ ಬಿಸಿಯಾಗಿ ಹಲಸಿನ ಹಣ್ಣಿನ ಕಡುಬು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಕಡುಬಿನ ಜೊತೆಗೆ ತುಪ್ಪ ಇರಬೇಕು. ಸೊ ತುಪ್ಪ ಹಾಕ್ಕೊಂಡು ಕಡುಬು ತಿನ್ನೋಣ ಅಲ್ವಾ. ಹಾಗೆ ಪೂರಿ ಕೂಡ ಮಾಡಿದರು. ಸೊ ಗರ್ಗರಿಯಾಗಿರುವಂತಹ ಪೂರಿನ ಮಾಡಿದ್ದಾರೆ. ಮತ್ತು ಪೂರಿಗೆ ರಸಾಯನ ಕೂಡ ಮಾಡಿದ್ದಾರೆ. ಸೊ ಹಲಸಿನ ಹಣ್ಣಿನ ಕಡುಬು, ಪೂರಿ, ರಸಾಯನ ಚೆನ್ನಾಗಿದೆ ಅಲ್ವಾ. ಹಾಗೆ ನೋಡಿ ಕೋಸಂಬರಿ, ಬಾಳೆಕಾಯಿ ಪಲ್ಯ, ಸೌತೆಕಾಯಿ ಹಸಿ, ಮತ್ತು ಮಾವಿನಕಾಯಿ ದುಪ್ಪಡಿ, ಮತ್ತು ಮಾವಿನಕಾಯಿ ಅಪ್ಪೆ ಹುಳಿ ಇದೆಲ್ಲ ಮಾಡಿದ್ದಾರೆ. ಹಾಗೆ ಈಗ ನೋಡಿ ಊಟ ಮಾಡಿಕೊಂಡು ಸಾಯಂಕಾಲ ನಾವು ಈ ಬೆಟ್ಟದ ಕಡೆಗೆ ಬಂದಿದ್ದೀವಿ.
ಫ್ರೆಂಡ್ಸ್, ಈಗ ನೋಡಿ ಪೂಜೆ ಇದೆಲ್ಲ ಮುಗೀತು. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಮರ ಕೆಸುನ ಕೊಯ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅದು ಹೇಗಂದರೆ ಈ ಥರ ಮರ ಎಲ್ಲ ಇರುತ್ತಲ್ವ, ಮರಕ್ಕೆ ಒಂದು ರೀತಿ ಕೆಸು ಬರುತ್ತೆ. ಸೊ ಆ ಕೆಸುದಿಂದ ನಾವು ಪತ್ರೊಡೆ ಇದೆಲ್ಲ ಮಾಡ್ಬೋದು, ತುಂಬಾ ಚೆನ್ನಾಗಾಗತ್ತೆ. ಸೊ ಪತ್ರೊಡೆ ಮಾಡೋಣ ಹೇಳ್ಕೊಂಡು ಈಗ ನಾವು ಮರ ಕೆಸುನ ಹುಡುಕ್ತಾ ಇದ್ದೀವಿ. ನಾನು ಮತ್ತೆ ಅಪ್ಪ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಮರಕ್ಕೆ ಆಗಿದೆ ನೋಡಿ, ಇಲ್ಲಿ ಮರ ಕೆಸು ಆಗಿದೆ ಅಲ್ವಾ. ಈ ತರ ಎಲೆನೆ ಪತ್ರೊಡೆಗೆ ತುಂಬಾ ಚೆನ್ನಾಗಾಗೋದು. ಈಗ ನೋಡಿ ನಾನು ಈ ಮರ ಕೆಸದ ಎಲೆನ ಕೊಯ್ಕೊಳ್ತಾ ಇದ್ದೀನಿ. ಇಷ್ಟೇ ಸಾಕಾಗಲ್ಲ, ಸೊ ಇನ್ನೂ ಕೆಲವೊಂದ್ ಕಡೆ ನಾನೀಗ ಹುಡುಕ್ಬೇಕು. ಬಟ್ ತುಂಬಾ ಚೆನ್ನಾಗಾಗತ್ತೆ ಇದು ಪತ್ರೊಡೆ ಮಾಡೋದಕ್ಕೆ. ಆಕ್ಚುಲಿ ಸುಮಾರು ಹುಡುಕ್ತಾ ಇದ್ದೀವಿ ಫ್ರೆಂಡ್ಸ್, ಎಲ್ಲೂ ಅಷ್ಟೇನು ಸಿಗ್ತಾ ಇಲ್ಲ ನೋಡಿ, ಇಷ್ಟೇ ಇದೆ ಎಲೆ. ಇನ್ನೂ ಒಂದೆರಡು ಕಡೆ ನೋಡಬೇಕು. ಈಗ ನೋಡಿ ಫ್ರೆಂಡ್ಸ್, ಮಳೆ ಬೇರೆ ಸ್ಟಾರ್ಟ್ ಆಗಿಬಿಡ್ತು. ಹುಡ್ಕೋದಕ್ಕೆ ಅಂತ ಅಲ್ಲಿವರೆಗೆ ಹೋಗಿದ್ವಿ. ಸೊ ಇನ್ನೆಲ್ಲಿದೆ ಅಂತ ನೋಡಬೇಕು. ಇಲ್ಲಾಂದರೆ ಇಷ್ಟೇ ಎಲ್ಲೆಲ್ಲೇ ಆದರೂ ನಾನು ನಿಮಗೆ ಪತ್ರೊಡೆನ ಮಾಡಿ ತೋರಿಸ್ತೀನಿ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ಬ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಅಪ್ಪ ಬೇಗ ಬೇಗ ಹೋಗ್ಬಿಟ್ರು. ಅವರೆಷ್ಟು ಫಾಸ್ಟ್ ನಡೀತಾರೆ ಅಂದರೆ ನಮಗೆ ಆಗೋದಿಲ್ಲ ಆ್ಯಕ್ಚುಲಿ ಅಷ್ಟು ಫಾಸ್ಟ್ ನಡೆಯೋದಕ್ಕೆ.
ಫ್ರೆಂಡ್ಸ್, ಈಗ ನೋಡಿ ನಾನು ಒಂದಿಷ್ಟು ಕೆಸುವಿನ ಎಲೆನ ಕೊಯ್ಕೊಳ್ತಾ ಇದ್ದೀನಿ. ಇದರಿಂದ ಕರಕ್ಲಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಇದೆಲ್ಲ ಮಾಡ್ಬೋದು. ಸೊ ಈ ರೀತಿ ನೋಡಿ, ಮಳೆ ಬಂದಾಗ ಚೆನ್ನಾಗಿ ಇದೆಲ್ಲ ಚಿಗಿರ್ಕೊಂಡಿರುತ್ತೆ ಅಲ್ವಾ. ಸೊ ಇದನ್ನೆಲ್ಲ ಮಾಡ್ಬೋದು ನಾವು.
ಮತ್ತು ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಮರ ಕೆಸುನ ಕೊಯ್ಕೊಂಡೆ, ಮತ್ತು ಒಂದಿಷ್ಟು ಈ ರೀತಿ ಕೆಸುವಿನ ಎಲೆನ ಕೊಯ್ಕೊಂಡೆ. ಇದರಿಂದ ಎಲ್ಲ ರೆಸಿಪಿಗಳನ್ನು ಇನ್ನು ಮುಂದೆ ಎಲ್ಲ ತೋರಿಸ್ಕೊಡ್ತೀನಿ. ಮತ್ತು ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.